ಹಾಯ್, ನಮಸ್ತೆ ಎಲ್ರಿಗೂ. ನೋಡಿ, ಇವತ್ತು ನಾವು 2024-25ನೇ ಸಾಲಿನ 10ನೇ ತರಗತಿ ಗಣಿತ ಭಾಗ 1 ಇದರಲ್ಲಿ ನೋಡ್ರಿ, ನಾವು ಇವತ್ತು ಅಭ್ಯಾಸ 3.3ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಇದರಲ್ಲಿ ನೋಡ್ರಿ, ಪಾರ್ಟ್ 2 ವಿಡಿಯೋ, ಪಾರ್ಟ್ 1 ವಿಡಿಯೋದಲ್ಲಿ ಪ್ರಶ್ನೆ 1ರಿಂದ ನಾವು ಪ್ರಶ್ನೆ 1ನ್ನು ನೋಡಿದ್ವಿ. ಈಗ ಪ್ರಶ್ನೆ 2ರಿಂದ ಮುಂದುವರಿದ ಭಾಗವನ್ನು ಈ ಒಂದು ಪಾರ್ಟ್ 2 ವಿಡಿಯೋದಲ್ಲಿ ಇಂದು ನಾವು ನೋಡೋಣ. ಇದರಲ್ಲಿ ನೋಡ್ರಿ, ಇವತ್ತು ಪಾರ್ಟ್ 2 ವಿಡಿಯೋದಲ್ಲಿ ನಾವು ಕೆಳಗಿನ ಸಮಸ್ಯೆಗಳಿಗೆ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ರಚಿಸಿರಿ ಮತ್ತು ವರ್ಜಿಸುವ ವಿಧಾನದಿಂದ ಅವುಗಳಿಗೆ ಪರಿಹಾರಗಳನ್ನು ಇರುವುದಾದರೆ ಕಂಡುಹಿಡಿಯಿರಿ ಅಂತ ಕ್ವಶನ್ನು. ಏನಿದೆ ರೀ ಕ್ವಶನು? ಕೆಳಗಿನ ಸಮಸ್ಯೆಗಳಿಗೆ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ರಚನೆ ಮಾಡಬೇಕು ಮತ್ತು ವರ್ಜಿಸುವ ವಿಧಾನದಿಂದ ಅವುಗಳಿಗೆ ಪರಿಹಾರಗಳು ಇರುವುದಾದರೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ ಇಲ್ಲಿ. ಅದರಲ್ಲಿ ನೋಡ್ರಿ, ಒಂದನೇ ಸಮಸ್ಯೆ ಏನು ಹೇಳ್ತಾ ಇದೆ? ಒಂದು ಭಿನ್ನರಾಶಿಯ ಅಂಶಕ್ಕೆ ಒಂದನ್ನು ಸೇರಿಸಿ. ನೋಡ್ರಿ, ಒಂದು ಭಿನ್ನರಾಶಿಯ ಅಂಶಕ್ಕೆ ಒಂದನ್ನು ಸೇರಿಸಿ, ಒಂದನ್ನು ಸೇರಿಸಿದಾಗ ಏನಾಯ್ತು ನೋಡ್ರಿ, ಛೇದದಿಂದ ಒಂದನ್ನು ಕಳೆದು ಸಂಕ್ಷೇಪಿಸಿದರೆ. ನೋಡ್ರಿ, ಭಿನ್ನರಾಶಿಯ ಅಂಶಕ್ಕೆ ಒಂದನ್ನು ಸೇರಿಸಿ ಛೇದದಿಂದ ಒಂದನ್ನು ಕಳೆದು ಸಂಕ್ಷೇಪಿಸಿದರೆ ಒಂದು ಸಿಗುತ್ತದೆ. ಆ ಭಿನ್ನರಾಶಿಯ ಛೇದಕ್ಕೆ ಒಂದನ್ನು ಸೇರಿಸಿದರೆ ಅದು 1/2 ಎಂದಾಗುತ್ತದೆ. ಆ ಭಿನ್ನರಾಶಿ ಯಾವುದು ಅಂತ ಕ್ವಶನ್ ಇವಾಗ, ಓಕೆನಾ? ಈಗ ನೋಡ್ರಿ, ಪರಿಹಾರ ಭಿನ್ನರಾಶಿ ಯಾವುದು ಅಂತ ನಮಗೆ ಗೊತ್ತಿಲ್ಲ ಅಂದರೆ ನಾವು ಏನಂತ ತಗೋಬೇಕ್ರಿ? ಎಕ್ಸ್ ಬೈ ವಾಯ್ ಆಗಿರಲಿ. ಆ ಭಿನ್ನರಾಶಿ ಯಾವ್ದ್ರಿ? ಎಕ್ಸ್ ಬೈ ವಾಯ್ ಆಗಿರಲಿ ಅಂತ ತಗೊಳ್ಳೋಣ ಇವಾಗ, ಓಕೆನಾ? ಪ್ರಶ್ನೆಯ ಪ್ರಕಾರ x plus 1 divided by y plus 1. ನೋಡ್ರಿ, ಒಂದು ಭಿನ್ನರಾಶಿ ಅಂಶಕ್ಕೆ ಒಂದನ್ನು ಸೇರಿಸಿದರೆ, ಅಂಶ ಇದು, ಇದಕ್ಕೆ ಒಂದನ್ನು ಸೇರಿಸಿ ಛೇದದಿಂದ ಒಂದನ್ನು ಕಳೆದರೆ ವೈ ಮೈನಸ್ 1, ಕೆಳಗಡೆ ವಾಯ್ ಅಂದರೆ ಇದಕ್ಕೆ ಒಂದನ್ನು ಕಳೆದರೆ, ಓಕೆ, ಕಳೆದರೆ ಏನಾಗುತ್ತೆ? ಸಂಕ್ಷೇಪಿಸಿದರೆ ಒಂದು ಸಿಗುತ್ತದೆ. Is equal to minus 1 is equal to 1. Okay, ಒಂದನ್ನು ಕಳೆದರೆ, ಓಕೆನಾ, ಸಂಕ್ಷೇಪಿಸಿದಾಗ ಒಂದು ಸಿಗುತ್ತದೆ. X plus 1 divided by y plus 1, ಈ ಮೈನಸ್ ಒಂದು ರೈಟ್ ಹ್ಯಾಂಡ್ ಸೈಡಿಗೆ ಬಂದಾಗ ಪ್ಲಸ್ 2 ಆಯಿತು. Okay, x plus 1 is equal to 2 into bracket y minus 1. ಓಕೆನಾ? ನೋಡ್ರಿ, x minus y is equal to minus 2. ಇದು ಈಕ್ವೇಷನ್ ನಂಬರ್ 1 ಅಂತ ಹೆಸರು ಕೊಡೋಣ ಇವಾಗ.
ಇದು ನೋಡ್ರಿ, ಇವಾಗ ಪ್ರಶ್ನೆಯ ಪ್ರಕಾರ ಏನಿದೆ ರೀ? X plus 1 divided by y minus 1 is equal to 1 ಆಗುತ್ತೆ. ಇದು ಸ್ವಲ್ಪ ಮಿಸ್ಪ್ರಿಂಟ್ ಆಗಿದೆ ಇಲ್ಲಿ. X plus 1 divided by y minus 1 is equal to 1. Okay, x plus 1 is equal to 1 into bracket y minus 1. X minus y minus y ಇಲ್ಲಿ ಲೆಫ್ಟ್ ಹ್ಯಾಂಡ್ ಸೈಡಿಗೆ ಬಂದಾಗ ಮೈನಸ್ ಒನ್ನು ರೈಟ್ ಹ್ಯಾಂಡ್ ಸೈಡಿಗೆ ಹೋಗುತ್ತೆ. ಮೈನಸ್ ಒನ್ ಮೈನಸ್ ಒನ್ ಎಷ್ಟಾಯ್ತು ರೀ? X minus y is equal to minus 1 ಆಯಿತು. ಇದನ್ನು ನಾವು ಸಮೀಕರಣ 1 ಅಂತ ಹೆಸರು ಕೊಡೋಣ ಇಲ್ಲಿ, ಓಕೆನಾ? ನೆಕ್ಸ್ಟ್ ನೋಡ್ರಿ, ಇದು ಪ್ರಶ್ನೆಯ ಪ್ರಕಾರ x is equal to y plus x divided by y plus 1 is equal to 1 by 2. ನೋಡ್ರಿ, ಎರಡು ಎಕ್ಸ್ ಎರಡು ಓರೆ ಗುಣಾಕಾರ ಮಾಡಿದಾಗ ಎರಡು ಎಕ್ಸ್ ಆಗುತ್ತೆ, is equal to y plus 1. ಎರಡು x minus y is equal to 1. ಇದನ್ನು ನಾವು ಸಮೀಕರಣ 2 ಅಂತ ನಾವು ಹೆಸರನ್ನು ಕೊಡೋಣ. ಈಗ ನೋಡ್ರಿ, ಸಮೀಕರಣ 2ರಿಂದ 1ನ್ನು ಕಳೆದಾಗ ಎರಡನೇ ಸಮೀಕರಣದಿಂದ ಒಂದನೇ ಸಮೀಕರಣವನ್ನು ನಾವು ಕಳಿಬೇಕಾಗಿದೆ. ಎರಡನೇ ಸಮೀಕರಣ ಏನಿದೆ ರೀ? ಎರಡು x minus y is equal to 1. Okay, ಒಂದನೇ ಸಮೀಕರಣ ನೋಡ್ರಿ, x minus y is equal to minus 2 ಎನ್ನುವುದು ಒಂದನೇ ಸಮೀಕರಣ. ನೋಡ್ರಿ, ಇಲ್ಲಿ ಎಷ್ಟು ಉಳಿತು? ಎರಡು ಎಕ್ಸ್ದಲ್ಲಿ ಎಕ್ಸ್ ಹೋದರೆ ಮೈನಸ್ ಎಕ್ಸ್ ಆಯಿತು. ಮೈನಸ್ ಎರಡು ಎಕ್ಸ್ ಪ್ಲಸ್ ಎಕ್ಸ್ ಅಂದರೆ ಮೈನಸ್ ಎಕ್ಸ್ ಆಗುತ್ತೆ. ಇಲ್ಲಿ ಪ್ಲಸ್ ವೈ ಮೈನಸ್ ವೈ ಹೋಗುತ್ತೆ, ಝೀರೋ ಆಯಿತು. ಇಲ್ಲಿ minus 2 minus 1 is minus 3. Then x is equal to minus minus cancel ಆದರೆ ಎಕ್ಸ್ is equal to 3 ಬರುತ್ತೆ. ಎಕ್ಸ್ is equal to 3 ಎಂದು ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ ನೋಡ್ರಿ, ಸಮೀಕರಣ ಒಂದರಲ್ಲಿ ಹಾಕಿದಾಗ x minus y is equal to minus 2 ಇದೆ ಸಮೀಕರಣ ಒಂದು. 3 minus y is equal to minus 2, then minus y is equal to minus 2 minus 3 is minus 5. Minus minus cancel ಆಗಿ ಏನಾಗುತ್ತೆ ಇಲ್ಲಿ? ವೈ is equal to 5 ಬರುತ್ತೆ. ಆದ್ದರಿಂದ ಭಿನ್ನರಾಶಿ ಏನಾಯ್ತು ರೀ? 3 ಡಿವೈಡೆಡ್ ಬೈ 5 ಆಯಿತು. ಓಕೆ, ನೆಕ್ಸ್ಟ್ ನೋಡ್ರಿ, ಎರಡನೇ ಸಮಸ್ಯೆ. ಎರಡನೇ ಸಮಸ್ಯೆ ಏನು ಹೇಳ್ತಾ ಇದೆ ನೋಡ್ರಿ, 5 ವರ್ಷಗಳ ಹಿಂದೆ ನೂರಿಯ ವಯಸ್ಸು ಸೋನುವಿನ ವಯಸ್ಸಿನ 3 ಪಟ್ಟು ಇತ್ತು. ನೋಡ್ರಿ, 5 ವರ್ಷದ ಹಿಂದೆ ನೂರಿಯ ವಯಸ್ಸು ಸೋನುವಿನ ವಯಸ್ಸಿನ 3 ಪಟ್ಟು ಆಗಿತ್ತು. 10 ವರ್ಷಗಳ ಬಳಿಕ ನೂರಿಯ ವಯಸ್ಸು ಸೋನುವಿನ ವಯಸ್ಸಿನ 2 ಪಟ್ಟು ಆಗುತ್ತದೆ. ನೋಡ್ರಿ, 10 ವರ್ಷಗಳ ಬಳಿಕ ಸೋನುವಿನ ವಯಸ್ಸಿನ 2 ಪಟ್ಟು ಆಗುತ್ತದೆ. ಓಕೆ, ಹಾಗಾದರೆ ನೂರಿ ಮತ್ತು ಸೋನುವಿನ ಈಗಿನ ವಯಸ್ಸು ಎಷ್ಟು ಅಂತ ಕ್ವಶನ್ ಕೇಳಿದ್ದಾರೆ ಇಲ್ಲಿ.
ಈಗ ನೋಡ್ರಿ, ಸೋನುವಿನ ಈಗಿನ ವಯಸ್ಸು ಎಷ್ಟು ಅಂತ ಕೇಳಿದ್ದಾರೆ ಇಲ್ಲಿ. ಪರಿಹಾರ ನೋಡ್ರಿ, ನೂರಿಯ ವಯಸ್ಸು ಎಕ್ಸ್ ಆಗಿರಲಿ ಮತ್ತು ಸೋನುವಿನ ಈಗಿನ ವಯಸ್ಸು ವಾಯ್ ಆಗಿರಲಿ. ಓಕೆನಾ? ನಮ್ಗೆ ಗೊತ್ತಿಲ್ಲ ಎಷ್ಟು, ಇವರಿಬ್ಬರ ವಯಸ್ಸು ಎಷ್ಟು ಅಂತ ಈಗ ಗೊತ್ತಿಲ್ಲ. ಅದನ್ನು ಎಕ್ಸ್ ಆಗಿರಲಿ ವಾಯ್ ಆಗಿರಲಿ ಅಂತ ತಗೊಳ್ಳೋಣ. ಇವಾಗ ನೋಡ್ರಿ, ಪ್ರಶ್ನೆಯ ಪ್ರಕಾರ ಎಕ್ಸ್ ಮೈನಸ್ 5 is equal to 3 into bracket Y minus 5 ಆಯಿತು. ಇಲ್ಲಿ ನೋಡ್ರಿ, ಎಕ್ಸ್ ಮೈನಸ್ 3 Y is equal to minus 5 plus minus 5 minus plus 5 minus 15 ಆಯಿತು. 15ರಲ್ಲಿ 5 ಹೋದರೆ ಎಷ್ಟು ಉಳಿಯುತ್ತೆ ರೀ? 10 ಉಳಿಯುತ್ತೆ. ಎಕ್ಸ್ ಮೈನಸ್ 3 Y is equal to minus 10 minus 15 ಆಗಿರುತ್ತೆ. ಇಲ್ಲಿ 15ರಲ್ಲಿ 5 ಹೋದರೆ ಮೈನಸ್ 10 ಆಯಿತು. ಇದನ್ನು ನಾವು ಇಕ್ವೇಷನ್ ನಂಬರ್ 1 ಅಂತ ತಗೊಳ್ಳೋಣ. ಎಕ್ಸ್ ಪ್ಲಸ್ 10 Y is equal to 2 into bracket Y plus 10. ಈಗ ನೋಡ್ರಿ, ಎಕ್ಸ್ ಮೈನಸ್ 2 Y is equal to 10 Y, 10ರಲ್ಲಿ 2 ಹೋಯಿತು. ಓಕೆನಾ? Minus 2 Y is equal to 2 ಹತ್ತಲ್ಲಿ 20, 20 ಉಳಿತಲ್ಲ. ನೆಕ್ಸ್ಟು 2ನ್ನು ಡಿವೈಡ್ ಮಾಡಿದಾಗ 10 ಆಗುತ್ತೆ. ಇದನ್ನು ಸಮೀಕರಣ 2 ಅಂತ ನಾವು ಹೆಸರು ಕೊಟ್ಟಾಗ ಸಮೀಕರಣ 2ರಿಂದ 1ನ್ನು ಕಳೆದಾಗ ಏನು ಉಳಿಯುತ್ತೆ ನೋಡ್ರಿ. ಸಮೀಕರಣ 2ರಿಂದ ನಾವು 1ನ್ನು ಕಳೆಯೋಣ. ಒಂದನೇ ಸಮೀಕರಣ ಏನು ಹೇಳ್ತಾ ಇದ್ದಾರೆ? ಎಕ್ಸ್ ಮೈನಸ್ 3 Y is equal to minus 10 ಎನ್ನುವುದು ಒಂದನೇ ಸಮೀಕರಣ. ಎಕ್ಸ್ ಮೈನಸ್ 2 Y is equal to 10 ಇದು ಎರಡನೇ ಸಮೀಕರಣ. Then minus Y is equal to minus 20. Then Y is equal to 20. Y is equal to ಎಷ್ಟಾಯ್ತು ರೀ? 20 ಎಂದು ಸಮೀಕರಣ 1ರಲ್ಲಿ ನಾವು ಹಾಕಿದಾಗ ನೋಡ್ರಿ, ಈ ಸಮೀಕರಣ 1ರಲ್ಲಿ ಹಾಕಿದಾಗ ಏನು ಬರ್ತಾ ಇದೆ? ಎಕ್ಸ್ ಮೈನಸ್ 60 is equal to minus 10. That implies X is equal to 60ರಲ್ಲಿ 10 ಎಷ್ಟು ಉಳಿಯುತ್ತೆ ರೀ? 50. ಆದ್ದರಿಂದ ನೂರಿಯ ಈಗಿನ ವಯಸ್ಸು ಎಷ್ಟಿದೆ ರೀ? 50. ಮತ್ತು ಸೋನುವಿನ ವಯಸ್ಸು 20 ವರ್ಷಗಳು. ಓಕೆ, then next one, ಮೂರನೇ ಸಮಸ್ಯೆ ನೋಡ್ರಿ. ಎರಡು ಅಂಕೆಯ ಒಂದು ಸಂಖ್ಯೆಯ ಅಂಕೆಗಳ ಮೊತ್ತ 9. ಓಕೆ, ಎರಡು ಅಂಕೆಯ ಒಂದು ಸಂಖ್ಯೆಗಳ ಅಂಕಿಗಳ ಮೊತ್ತ 9. ಇದರಲ್ಲಿರುವ ಅಂಕೆಗಳ ಕ್ರಮವನ್ನು ಅಥವಾ ಬದಲು ಮಾಡಿದಾಗ ಸಿಗುವ ಸಂಖ್ಯೆಯನ್ನು ಇಮ್ಮಡಿಗೊಳಿಸಿದರೆ ಅದು ಮೊದಲನೇ ಸಂಖ್ಯೆಯ 9ರಷ್ಟಕ್ಕೆ ಸಮನಾಗಿರುತ್ತದೆ. ಆ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ ಇಲ್ಲಿ. ಓಕೆನಾ? ಈಗ ನೋಡ್ರಿ, ಪರಿಹಾರ. ಎರಡು ಅಂಕಿಗಳ ಸಂಖ್ಯೆ is equal to X Y ಆಗಿರಲಿ. ಗೊತ್ತಿಲ್ಲರಿ ನಮಗೆ ಇವಾಗ ಅಂಕಿಗಳ ಸಂಖ್ಯೆ ಎಷ್ಟು ಅಂತ, ಅದನ್ನು ಎಕ್ಸ್ ವೈ ಅಂತ ತಗೊಳ್ಳೋಣ. ಪ್ರಶ್ನೆಯ ಪ್ರಕಾರ X plus Y is equal to 9ನ್ನು ನಾವು ಸಮೀಕರಣ 1 ಅಂತ ನಾವು ಹೆಸರು ಕೊಡೋಣ ಇಲ್ಲಿ. ಓಕೆನಾ? Then 2 into bracket 10 Y plus X is equal to 9 into bracket 10 X plus y. ಓಕೆನಾ? ಇದನ್ನು ಒಳಗಡೆ ಗುಣಾಕಾರ ಮಾಡಿದಾಗ ಎಷ್ಟಾಗುತ್ತೆ ರೀ? 20 y plus 2 x is equal to ಹತ್ತೊಂಬತ್ತಲೆ ತೊಂಬತ್ತು ಎಕ್ಸ್ ಪ್ಲಸ್ ಒಂಬತ್ತು y that's equal to 88 x ಆಯ್ತು ಇಲ್ಲಿ. ಓಕೆನಾ? ತೊಂಬತ್ತರಲ್ಲಿ ಎರಡು ಹೋದರೆ 88 ಎಕ್ಸ್ ಆಗುತ್ತೆ. ಮೈನಸ್ ಇಪ್ಪತ್ತರಲ್ಲಿ ಒಂಬತ್ತರ 11 y is equal to 0. ಎಂಟು x minus y is equal to 0. ಇದನ್ನು ನಾವು ಸಮೀಕರಣ 2 ಅಂತ ಹೆಸರು ಕೊಡೋಣ. 1 ಮತ್ತು 2ನ್ನು ಕೂಡಿಸಿದಾಗ, 1 ಮತ್ತು 2ನ್ನು ಕೂಡಿಸಿದಾಗ ನೋಡ್ರಿ, 8 1 9 x, then y y cancel ಆಗುತ್ತೆ, then ಒಂಬತ್ತಕ್ಕೆ ಒಂಬತ್ತು. ಓಕೆನಾ? ಕೂಡಿಸಿದಾಗ ನಮಗೆ ಎಷ್ಟು ಬರುತ್ತೆ? Then next one, next ಎಷ್ಟು ಬರುತ್ತೆ ರೀ? ಎಕ್ಸ್ is equal to 1 1 ಎಂದು ಸಮೀಕರಣ ಒಂದರಲ್ಲಿ ಹಾಕಿದಾಗ 1 plus y is equal to 9, that implies y is equal to 8. ಆದ್ದರಿಂದ ಆ ಸಂಖ್ಯೆ x y is equal to 18 ಆಗಿದೆ. ಓಕೆನಾ? ನೆಕ್ಸ್ಟ್ ಒನ್ ನೋಡ್ರಿ, ನಾಲ್ಕನೇ ಮೇನ್ ಕ್ವಶನ್ ನೋಡೋಣ ಇವಾಗ. ರೂಪಾಯಿ 2000ವನ್ನು ಹಿಂಪಡೆಯಲು ಮೀನಾ ಬ್ಯಾಂಕಿಗೆ ಹೋದಳು. ಅವಳು ನಗದು ಗುಮಾಸ್ತರಲ್ಲಿ ರೂಪಾಯಿ 50 ಮತ್ತು ರೂಪಾಯಿ 100ರ ನೋಟುಗಳನ್ನು ಮಾತ್ರ ನೀಡುವಂತೆ ಹೇಳಿದಳು. ಓಕೆನಾ? 50 ರೂಪಾಯಿ 100 ರೂಪಾಯಿ ನೋಟನ್ನು ಅಷ್ಟೇ ಕೊಡ್ರಿ ಅಂತ ಹೇಳ್ತಾಳಂತೆ. Then ಮೀನಾಳಿಗೆ ಒಟ್ಟು 25 ನೋಟುಗಳು ದೊರೆತವು ಮತ್ತು ರೂಪಾಯಿ 50ರ ಮತ್ತು ರೂಪಾಯಿ 100ರ ಎಷ್ಟೆಷ್ಟು ನೋಟುಗಳನ್ನು ಅವಳು ಪಡೆದಳು ಎಂಬುದನ್ನು ಕಂಡು ಹಿಡಿಯಬೇಕಾಗಿದೆ ಇವಾಗ. ಓಕೆನಾ? ಇಲ್ಲಿ ನೋಡ್ರಿ, ಪರಿಹಾರ 50 ರೂಪಾಯಿಗಳ ಸಂಖ್ಯೆ is equal to x. 50 ರೂಪಾಯಿ ಇದ್ದಿದ್ದನ್ನು ಎಕ್ಸ್ ಅಂತ ತಗೊಳ್ಳೋಣ ಮತ್ತು 100 ರೂಪಾಯಿಗಳ ಸಂಖ್ಯೆಯನ್ನು ವಾಯ್ ಅಂತ ತಗೊಳ್ಳೋಣ ಇವಾಗ. ಓಕೆನಾ? ಪ್ರಶ್ನೆಯ ಪ್ರಕಾರ ಏನಿದೆ ರೀ ಇಲ್ಲಿ? X plus y is equal to 25. ಇದನ್ನು ನಾವು ಸಮೀಕರಣ 1 ಅಂತ ಹೆಸರು ಕೊಡೋಣ. ಓಕೆನಾ? Then ನೋಡ್ರಿ, ನೆಕ್ಸ್ಟು 50 ಎಕ್ಸ್ ಪ್ಲಸ್ 100 y is equal to 2000, x plus ಎರಡು ವೈ is equal to 40. ಇದನ್ನು ನಾವು ಸಮೀಕರಣ 2 ಅಂತ ಹೆಸರು ಕೊಡೋಣ. ಇಲ್ಲಿ ನೋಡ್ರಿ, ಸಮೀಕರಣ 2ರಿಂದ 1ನ್ನು ಕಳೆದಾಗ, ಎರಡನೇ ಸಮೀಕರಣದಿಂದ ಒಂದನೇ ಸಮೀಕರಣವನ್ನು ಕಳೆದಾಗ ಎಷ್ಟು ಬಂತ್ರಿ ಇಲ್ಲಿ? ವೈ is equal to 15 ಎಂದು ಸಮೀಕರಣ ಒಂದರಲ್ಲಿ ನಾವು ಹಾಕಿದಾಗ ಏನಾಗುತ್ತೆ ನೋಡಿ, x plus y is equal to 25 ಅಂತ ಇದೆಯಲ್ಲ, ಎಕ್ಸ್ is equal to 25 minus 15, ಇಪ್ಪತ್ತೈದರಲ್ಲಿ ಹದಿನೈದು ಹೋದ್ರೆ ಎಷ್ಟು ರೀ? 10. ಓಕೆನಾ? ನೀಟಾಗಿ ನಾವು ತಗೊಳ್ಳೋಣ. ರೂಪಾಯಿಗಳ 15 ನೋಟುಗಳಿವೆ. ಎಕ್ಸ್ is equal to 10 ಆಯ್ತಾ ಇಲ್ಲಿ. ಆದ್ದರಿಂದ 50 ರೂಪಾಯಿಗಳ 10 ನೋಟುಗಳು, 100 ರೂಪಾಯಿಗಳ 15 ನೋಟುಗಳಿವೆ. ಓಕೆ, then next one, ಒಂದು ಎರವಲು ಗ್ರಂಥಾಲಯದಲ್ಲಿ ನೋಡ್ರಿ, ಒಂದು ಎರವಲು ಗ್ರಂಥಾಲಯದಲ್ಲಿ ಒಂದು ನೋಡ್ರಿ ಇಲ್ಲಿ ನೆಕ್ಸ್ಟು ಎರವಲು ಗ್ರಂಥಾಲಯದಲ್ಲಿ, ಒಂದು ಎರವಲು ಗ್ರಂಥಾಲಯದಲ್ಲಿ ಮೊದಲ 3 ದಿನಕ್ಕೆ ಒಂದು ನಿಗದಿತ ಶುಲ್ಕ ಇರುತ್ತಂತೆ ಇಲ್ಲಿ. ಓಕೆನಾ? ಮೊದಲ 100 ದಿನಕ್ಕೆ ಒಂದು ಶುಲ್ಕ ಇರುತ್ತದೆ. 3 ದಿನ, ನೂರಲ್ಲ, 3 ದಿನಕ್ಕೆ ಒಂದು ನಿಗದಿತ ಶುಲ್ಕ ಇರುತ್ತದೆ. ಆ ಬಳಿಕದ ಪ್ರತಿಯೊಂದು ದಿನಕ್ಕೂ ಒಂದು ಹೆಚ್ಚುವರಿ ಶುಲ್ಕವಿರುತ್ತದೆ. ನೋಡ್ರಿ, 3 ದಿನ ಆದಮೇಲೆ ಪ್ರತಿಯೊಂದು ದಿನಕ್ಕೂ ಒಂದು ಹೆಚ್ಚುವರಿ ಶುಲ್ಕ ಇರುತ್ತೆ ಇಲ್ಲಿ. ಪುಸ್ತಕವನ್ನು 7 ದಿನ ತನ್ನಲ್ಲಿ ಇಟ್ಟುಕೊಂಡಿದ್ದಕ್ಕಾಗಿ, ನೋಡ್ರಿ, ಪುಸ್ತಕವನ್ನು 7 ದಿನ ತನ್ನಲ್ಲಿ ಇಟ್ಕೊಂಡಿದ್ಲಂತೆ. ಇಟ್ಟುಕೊಂಡದ್ದಕ್ಕಾಗಿ ಸರಿತಾ ರೂಪಾಯಿ 27ನ್ನು ಪಾವತಿಸಿದರೆ, ಪುಸ್ತಕವನ್ನು 5 ದಿನ ಇರಿಸಿಕೊಂಡಿದ್ದಕ್ಕಾಗಿ ಸೂಸಿ ಮತ್ತು ರೂಪಾಯಿ 21ನ್ನು ಪಾವತಿಸಿದಳು. ಓಕೆನಾ? ಈಗ ನೋಡ್ರಿ, ನಿಗದಿತ ಶುಲ್ಕ ಮತ್ತು ಪ್ರತಿಯೊಂದು ಹೆಚ್ಚುವರಿ ದಿನದ ಶುಲ್ಕವನ್ನು ನಾವು ಕಂಡುಹಿಡಿಬೇಕಾಗಿದೆ. ಓಕೆ, ಈಗ ನೋಡ್ರಿ, 3 ದಿನಗಳ ಪರಿಹಾರ ನೋಡ್ರಿ ಆ ಸಮಸ್ಯೆಗೆ. 3 ದಿನಗಳ ನಿಗದಿತ ಶುಲ್ಕ ಎಷ್ಟಿದೆ ರೀ? ರೂಪಾಯಿ ಎಕ್ಸ್ ಮತ್ತು ಉಳಿದ ದಿನಗಳ ಶುಲ್ಕ ವಾಯ್ ಆಗಿರಲಿ. ಇಲ್ಲಿ ನಮಗೆ ಗೊತ್ತಿಲ್ಲ ಅಂದರೆ ಎಕ್ಸ್ ವಾಯ್ ಅಂತ ತಗೊಳ್ಳೋಣ. Then next one, x plus 4 y is equal to 27 ಅನ್ನೋದು ಒಂದನೇ ಸಮೀಕರಣ. ಎಕ್ಸ್ ಪ್ಲಸ್ 2 y is equal to 21 ಅನ್ನೋದು ಇದು ಎರಡನೇ ಸಮೀಕರಣ. ಸಮೀಕರಣ ಎರಡರಿಂದ ಒಂದನ್ನು ಕಳೆದಾಗ ಏನಾಗುತ್ತೆ ನೋಡಿ ಇಲ್ಲಿ, ಎಕ್ಸ್ ಪ್ಲಸ್ 2 y is equal to 21. Then ಒಂದನೇ ಸಮೀಕರಣ ನೋಡ್ರಿ, ಎಕ್ಸ್ ಪ್ಲಸ್ 4 y is equal to 27 minus 2 y is equal to minus 6 ಬರುತ್ತೆ ಇಲ್ಲಿ. Okay, then minus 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 ತಗೊಂಡಾಗ ಎಕ್ಸ್ ಎಕ್ಸ್ ಕ್ಯಾನ್ಸಲ್ ಆಗಿ minus 2 y is equal to minus 16. ಓಕೆನಾ? Minus 2 y is equal to minus 16. Then y is equal to 3 ಬರುತ್ತೆ. ಓಕೆನಾ? ವೈ is equal to 3 ಎಂದು ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ ನೋಡ್ರಿ, ವೈ is equal to 3 ಎಂದು ಸಮೀಕರಣ ಒಂದರಲ್ಲಿ ಆದೇಶ ಮಾಡಿದಾಗ ಏನಾಗುತ್ತೆ ನೋಡಿ, ಎಕ್ಸ್ ಪ್ಲಸ್ 4 ಇಂಟು 3 is equal to 27, x plus 12 is equal to 27. Then x plus 12 is equal to 27, x is equal to 27 minus 12, plus 12 right ಸೈಡಿಗೆ ಬಂದಾಗ ಮೈನಸ್ 12 ಆಗುತ್ತೆ. Then 27ರಲ್ಲಿ 12 ಎಷ್ಟು ಉಳಿಯುತ್ತೆ ರೀ? 15. ಎಕ್ಸ್ is equal to 15 ಶುಲ್ಕ. ಓಕೆನಾ? ನಿಗದಿತ ಶುಲ್ಕ ರೂಪಾಯಿ 15 ಮತ್ತು ಹೆಚ್ಚುವರಿ ಶುಲ್ಕ 3 ರೂಪಾಯಿಗಳು. ಓಕೆ, ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.